Morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ವೆಡ್ನೆಸ್ಡೇ, ramanavami ಹಬ್ಬ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಸೊ ಇವಾಗ ಜಸ್ಟ್ ಕೆಲಸ ಎಲ್ಲ ಮುಗೀತು, ಪೂರ್ತಿ ಸೆಕೆ ಆಗ್ಬಿಟ್ಟಿದೆ, ಬಾಡಿ ಎಲ್ಲ ಸ್ವೆಟ್ ಆಗ್ಬಿಟ್ಟಿದೆ. ಸೊ ಎಲ್ಲ ಕೆಲಸ ಮಾಡ್ಕೊಂಡು ಬಂದೆ. ಆ್ಯಕ್ಚುಲಿ ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಪವರ್ ಇರಲಿಲ್ಲ, ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಜಸ್ಟ್ ಇವಾಗ ಕರೆಂಟ್ ಬಂದಿದೆ, ಈಗ ಚಾರ್ಜ್ ಹಾಕಿ ಒಂದು 5 ನಿಮಿಷ, 15% ಏನೋ ಆಗಿದೆ ಅಷ್ಟೇ. ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ಸೊ ತುಂಬಾ ಒಂಥರ ಸ್ವೆಟ್, ಸೆಕೆ ಆಗ್ತಾ ಇದೆ, ಯಾಕೋ ಗೊತ್ತಿಲ್ಲ, ಮೈಯೆಲ್ಲ ಬೆವತ್ತು ನೀರು ಆಗ್ತಾ ಇದೆ. ಮೋಡನೇ ಇದೆ ಆ್ಯಕ್ಚುಲಿ, ಬಿಸಿಲೇ ಇಲ್ಲ ನಾವು ಹೇಳ್ಬೇಕು ಅಂತಂದರೆ, ಮೋಡ ಮೋಡ ಥರನೇ ಇದೆ. ಯಾವಾಗ ಮಳೆ ಬರುತ್ತಪ್ಪ ಬೆಂಗಳೂರಿಗೆ, ಕಾಯ್ತಾ ಇದ್ದೀವಿ ನಾವೆಲ್ಲ. ನಾನಂತೂ ಯಾರೆಲ್ಲ ಕಾಯ್ತಿದ್ದೀರೋ ಇಲ್ವೋ ಗೊತ್ತಿಲ್ಲ, ನಾನಂತೂ ಕಾಯ್ತಾ ಇದ್ದೀನಿ ಮಳೆ ಬರೋದಕ್ಕೆ. ಸೊ ಹಬ್ಬದ ದಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆಗುತ್ತೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಹೆಚ್ಚು ಲೈಕ್ ಮಾಡಿ, ಆದಷ್ಟು ಬೇಗ ನನ್ನ ಚಾನಲ್ 2K subscriber ಆಗೋ ಥರ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಹೋಗಿ ಎಲ್ಲ ಕೆಲಸ ಮುಗಿದಲ್ವ, ಈಗ ಹೋಗಿ ಫ್ರೆಶ್ ಅಪ್ ಆಗಿ ನೋಡ್ಬೋದು ಎಷ್ಟು ಬೇವರು ಸುರಿಸಿ ಕೆಲಸ ಮಾಡ್ತೀರಲ್ಲ ನಾನು. ಸೊ ಇವಾಗ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ramanavami ಸ್ಪೆಷಲ್ ಮಜ್ಜಿಗೆ, ಪಾನಕ, ಕೋಸಂಬರಿನ ಮಾಡಿ ದೇವರಿಗೆ ನೈವೇದ್ಯನ ಇಟ್ಬಿಟ್ಟು ಪೂಜೆ ಮಾಡುವಂಥದ್ದು. ಅದಕ್ಕೋಸ್ಕರ ಅಂತಲೇ ಬೇಗ ಬೇಗ ಕೆಲಸ ಮಾಡಿದೆ. ನನ್ನ ಮಗ ಇದ್ದಿದ್ರೆ ಆಗ್ತಾ ಇತ್ತು ಬೇಗ ಏನೋ ಕೆಲಸ, ಬಟ್ ಇಷ್ಟು ಶಾಂತವಾಗಿರ್ತಾ ಇರಲಿಲ್ಲ. ಅವನೇನು ಗೊತ್ತಾ, ಎದ್ದಿದ ತಕ್ಷಣ ಬೇಗ ಕೆಲಸ ಹೇಳಿದ್ರೆ ಮಾಡ್ತಾನೆ, ಬಟ್ ಹೇಳಿದ ತಕ್ಷಣ ಮಾಡಲ್ಲ, ಅದಕ್ಕೆ ಕೋಪ ನನಗೆ. ಸೊ ಹೇಗೋ ಮಾಡ್ಕೊಂಡಿದ್ದೀನಿ ಎಲ್ಲ ಕೆಲಸನ. ಈಗ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ. ಅದಾದಮೇಲೆ ದೇವರಿಗೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಆಯಿತಾ. ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಜೊತೆಗೆ ನನ್ನ ಸ್ಯಾರಿ ಕೂಡ ತೋರಿಸ್ತೀನಿ ನಿಮಗೆ ಇವತ್ತಿನ ವ್ಲಾಗಲ್ಲಿ. ಸೊ ಲಾಸ್ಟ್ ಟೈಮ್ ಎಲ್ಲ ತೋರಿಸ್ತೀನಿ ತೋರಿಸ್ತೀನಿ ಅಂತ ತೋರ್ಸೋಕ್ಕೆ ಆಗಿಲ್ಲ. ಅದಕ್ಕೆ ನಾನೊಂದು ಇಯರ್ ಎಂಡ್ ಸೇಲ್ ಅಂತ ಹೇಳಿ ಕುಶಾಲ್ಸಲ್ಲಿ ಒಂದು ನೆಕ್ ಪೀಸನ್ನು ಕೂಡ ತರಿಸ್ಕೊಂಡಿದ್ದೆ. ಬಟ್ ಅದನ್ನು ನಿಮ್ಮ ಜೊತೆ ಶೇರ್ ಲಾಸ್ಟ್ ಇನ್ನೇನು ಹೋಗುತ್ತೆ ಅನ್ನೋ ಟೈಮಲ್ಲಿ ನಾನು ತರಿಸಿದಂಥದ್ದು. ಸೊ ಅದಾದಮೇಲೆ ನಾನೊಂದು ಫಂಕ್ಷನ್ ಕೂಡ ಹಾಕೊಂಡು ಹೋಗಿದ್ದೀನಿ ಅದನ್ನು ಗೃಹ ಪ್ರವೇಶಕ್ಕೆ. ಬಟ್ ಆ ಇದರಲ್ಲಿ ಶೇರ್ ಮಾಡೋಣ ಅಂತೇಳಿ ಅಂದ್ಕೊಂಡೋಳು, ಅದಾದ್ಮೇಲೆ ನನ್ನ ಆರೋಗ್ಯ ಎಲ್ಲ ಕೆಡ್ತು. ಸೊ ಹಾಗಾಗಿ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ಆ ನೆಕ್ ಪೀಸನ್ನು ಕೂಡ ಶೇರ್ ಮಾಡ್ತೀನಿ ಆಯಿತಾ. ಸೊ ಫಸ್ಟಿಗೆ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡಿಬಿಡ್ತೀನಿ, ನೈವೇದ್ಯ ಮಾಡಿಬಿಟ್ಟು ಅದಾದಮೇಲೆ ನಾನು ಎಲ್ಲ ನನ್ನ ನಿಧಾನವಾಗಿ ಆರಾಮಾಗಿ ಕೂತ್ಕೊಂಡು ಅದು ಸ್ಯಾರಿನ ಮತ್ತು ನೆಕ್ ಪೀಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ. ಸೊ ಸಿಗ್ತೀನಿ ಆಮೇಲಿಂದ.
ಸೊ ಫ್ರೆಶ್ ಅಪ್ ಆಗಿಬಿಟ್ಟು ಫಸ್ಟು ದೇವ್ರಿಗೆ ರೆಡಿ ಮಾಡಿಬಿಡೋಣ ಅಂತೇಳಿ ಬಂದಿದ್ದೀನಿ. ಯಾಕೆಂದರೆ ಬೆಲ್ಲ ಮತ್ತು ಹೆಸರು ಬೇಳೆನ ನೆನೆಸಿಟ್ಟಿದೆ. ಸೊ ಹಾಗಾಗಿ ಅದು ಸ್ವಲ್ಪ ನೆನೆಯೋದಕ್ಕೆ ಟೈಮ್ ಬೇಕಲ್ವಾ, ಅದಕ್ಕೋಸ್ಕರ ಅಂಥೇಳಿ ಫಸ್ಟು ದೇವ್ರನ್ನ ರೆಡಿ ಮಾಡಿಬಿಟ್ಟು ಆಮೇಲೆ ಮಿಕ್ಕಿದ್ದು ನೈವೇದ್ಯನ ಮಾಡ್ಕೊಳ್ಬೋದು ಅಂಥೇಳಿ. ಸೊ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಹಬ್ಬದ ದಿನ ಆ್ಯಕ್ಚುಲಿ ಯುಗಾದಿ ಹಬ್ಬದ ದಿನ ಹಾಕ್ಕೊಂಡು ಮಾಡೋಣ ಅಂಥೇಳಿ ಅಂದ್ಕೊಂಡೆ. ಬಟ್ ಅವತ್ತು ಅಡುಗೆ ಕೆಲಸ ತುಂಬಾ ಇರುತ್ತೆ. ಸೊ ಹಾಗಾಗಿ ಹಾಕ್ಕೊಳಕ್ಕಾಗಲಿಲ್ಲ. ಈವ್ನಿಂಗು ದೇವಸ್ಥಾನಕ್ಕೆ ಹಾಕ್ಕೊಂಡೋಗಿದ್ದು. ಇವತ್ತೇನು ಅಷ್ಟು ಜಾಸ್ತಿ ಕೆಲಸ ಇರಲ್ವಲ್ಲ, ಸೊ ಹಾಗಾಗಿ ಸ್ಯಾರಿ ಹಾಕ್ಕೊಳ್ಳೋಣ ಅಂತೇಳಿ ಹಾಕ್ಕೊಂಡಿರೋದು.
ಅದಾದಮೇಲೆ ದೇವರಿಗೆಲ್ಲ ರೆಡಿ ಮಾಡಿ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಒಳಗಡೆ ಹೋಗಿ ನಾನು ಇದೆಲ್ಲ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಬೆಲ್ಲ ಕೂಡ ಕರಗಿತ್ತು. ಜೊತೆಗೆ ಒಂದಿಷ್ಟು ಕೆಂಪು ಕಲ್ ಸಕ್ಕರೆ ಇತ್ತು ಅಂಥೇಳಿ ಅದನ್ನು ಕೂಡ ಹಾಕಿದ್ದೆ ಪಾನಕಕ್ಕೆ. ಸೊ ಅದು ಕೂಡ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಅದಾದಮೇಲೆ ದೇವರಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇವಾಗ ನೈವೇದ್ಯಕ್ಕೆ ಕರ್ಬೂಜ ಹಣ್ಣು ಮತ್ತು ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ, ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಹಬ್ಬಕ್ಕೆ ಇದೆ ಅಲ್ವಾ ಸ್ಪೆಷಲ್ಲು, ಮಜ್ಜಿಗೆ, ಪಾನಕ ಮತ್ತು ಕೋಸಂಬರಿ. ಸೊ ಅಲ್ಲಿ ಅತ್ತೆ ಮನೇಲಿದ್ದಾಗ ರಾಮ ಸೀತೆದು ಫೋಟೋ ಇತ್ತು, ರಾಮ ಲಕ್ಷ್ಮಣ ಸೀತೆದು. ಸೊ ಅದಕ್ಕೆ ನೈವೇದ್ಯನ ಮಾಡಿಬಿಟ್ಟು ಪೂಜೆ ಮಾಡ್ತಾಯಿದ್ದಿದ್ದು. ಬಟ್ ಇಲ್ಲಿ ನಮ್ಮ ಮನೆಯಲ್ಲಿ ಫೋಟೋ ಇಟ್ಕೊಂಡಿಲ್ಲ ನಾನು, ಸುಮ್ಮನೆ ಹಾಗೆ ಜಸ್ಟ್ ದೇವ್ರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡೋವಂಥದ್ದು. ಏನು ಗೊತ್ತಾ, ಈ ramanavami ಬಂತು ಅಂದರೆ ಇದೇ ಅಂತಲ್ಲ, ಯಾವುದೇ ಹಬ್ಬ ಬಂದ್ರೂ ಅಷ್ಟೇ ನಮ್ಮ ಏರಿಯಾದಲ್ಲಿ ಈ ಮೊಸರು ಹಾಲು ಎಲ್ಲ ಖಾಲಿ ಆಗಿಬಿಡುತ್ತೆ. ಸೊ ಹಾಗಾಗಿ ಬೆಳಿಗ್ಗೆನೇ ಕಳಿಸಿದ್ದೆ ಹಸ್ಬೆಂಡ್ಗೆ, ಒಂದು 6:30 ಅಷ್ಟರಲ್ಲಿ ಹೋಗಿ ತೊಗೊಂಡು ಬಂದುಬಿಡಿ ಅಂಥೇಳಿ. ಅವರು ಕೂಡ ಹೋಗಿ ತೊಗೊಂಡು ಬಂದಿದ್ದರು. ಸೊ ಬೇಗ ಬೇಗ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗನಂತೂ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ಬೋದು. ಅವನಿದ್ರೆ ಹಿಂದೆ ಮುಂದೆ ಓಡಾಡೋದು, ಮತ್ತು ಆಯ್ತಾ ಮಮ್ಮಿ ಆಯ್ತಾ ಮಮ್ಮಿ, ನಾನು ಕುಡಿಲ್ಲ, ನಾನು ಟೇಸ್ಟ್ ಮಾಡಲ್ಲ, ಈ ಥರ ಎಲ್ಲ ತಲೆ ತಿಂತಾ ಇದ್ದ. ನಾನು ಬೈದ್ಬಿಟ್ಟು ಬೈದ್ಬಿಟ್ಟು ಕಳಿಸೋದೆ, ದೇವ್ರಿಗೆ ನೈವೇದ್ಯ ಇಡೋದು, ಇದು ಮಾಡಬೇಡ ಅಂಥೇಳಿ. ಇವಾಗ ಅವನು ಅಲ್ಲಿದ್ದಾನೆ, ಅಜ್ಜಿ ತಾತ ಮನೆಯಲ್ಲಿದ್ದಾನೆ. ಸೊ ಹಾಗಾಗಿ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ ಅವನ್ನ ನಾನು. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಮಕ್ಕಳು. ನಾವೆಲ್ಲ ಚಿಕ್ಕವರಿದ್ದಾಗ ಎಕ್ಸಾಮ್ ಆಗೋದನ್ನೇ ವೆಯ್ಟ್ ಮಾಡ್ತಾಯಿದ್ವಿ. ಎಕ್ಸಾಮ್ ಆಗಿ ನೆಕ್ಸ್ಟ್ ಡೇನೇ ಊರಿಗೆ ಹೋಗ್ಬಿಡ್ತಾಯಿದ್ವಿ. ಸೊ ಅದೆಲ್ಲ ನೆನಪಾಗುತ್ತೆ ಇವಾಗ.
ಸೊ ಫೈನಲಿ ದೇವ್ರ ಪೂಜೆಗೆ ಮಜ್ಜಿಗೆ, ಪಾನಕ ಮತ್ತು ಕೋಸಂಬರಿ ಕೂಡ ರೆಡಿಯಾಗಿದೆ. ಈಗ ಇದನ್ನ ದೇವರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡೋಣ. ದೇವ್ರದ್ದೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ರೆಡಿ ಮಾಡಿ ಇಟ್ಬಿಟ್ಟೆ, ಯಾಕೆಂದರೆ ಬೆಲ್ಲ ನೆನ್ಸಕ್ಕೆ ಇಟ್ಟಿದ್ನಲ್ವ, ಸೊ ಅದು ನೆನೆಯೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಮತ್ತು ಹೆಸರು ಬೇಳೆನೂ ನೆನ್ಸಕ್ಕೆ ಇಟ್ಟಿದ್ದೆ ಸ್ನಾನ ಮಾಡಿದ್ಮೇಲೆ. ಸೊ ಹಾಗಾಗಿ ಅದೆರಡು ನೆನೆಯೋದಕ್ಕೆ ಲೇಟ್ ಆಗುತ್ತಲ್ವಾ, ಅದಕ್ಕೆ ಅದು ನೆನಿಲಿ ಅಂತ ಹೇಳ್ಬಿಟ್ಟು ನಾನು ಹೋಗಿ ದೇವ್ರನ್ನೆಲ್ಲ ರೆಡಿ ಮಾಡಿಬಿಟ್ಟು ಬಂದು ಅದಾದಮೇಲೆ ಇದು ರೆಡಿ ಮಾಡ್ಕೊಂಡಿರೋವಂಥದ್ದು. ಸೊ ಅದು ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ, ಇದೆಲ್ಲ ಎಲ್ಲರಿಗೂ ಗೊತ್ತಿರುತ್ತೆ ಮಾಡೋದಕ್ಕೆ ಆಲ್ಮೋಸ್ಟ್. ಬನ್ನಿ ಇವಾಗ ಹೋಗಿ ಇಟ್ಬಿಟ್ಟು ದೇವರಿಗೆ ಪೂಜೆ ಮಾಡೋಣ ಆಯಿತಾ.
ಪೂಜೆ ಎಲ್ಲ ಆಯಿತು, ದೇವರಿಗೆಲ್ಲ ನೈವೇದ್ಯ ಮಾಡಿಬಿಟ್ಟು ಪೂಜೆ ಮಾಡಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ಶ್ರೀರಾಮನ ಫೋಟೋ ಇಲ್ಲ, ಅಲ್ಲಿ ಅತ್ತೆ ಮಾವನ ಮನೆಯಲ್ಲಿತ್ತು Rama Sita photo, Rama Lakshmana Sita photo. So ಅದನ್ನು ಇಟ್ಬಿಟ್ಟು ಆ ದೇವ್ರ ಮುಂದೆ ನೈವೇದ್ಯ ಎಲ್ಲ ಮಾಡ್ತಾ ಇದ್ವಿ. ಬಟ್ ಇಲ್ಲಿಲ್ಲ, ನಾನು ಅಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟಿದ್ದೀನಲ್ಲ, ಅದರ ಎದೆ ಭಾಗದಲ್ಲಿ ರಾಮ ಇದೆ. ಸೊ ಅದೇ ದೇವ್ರಿಗೆ ನೆನೆಸ್ಕೊಂಡು ನಾನು ನೈವೇದ್ಯ ಮಾಡಿ ಪೂಜೆ ಮಾಡಿರೋವಂಥದ್ದು. ಸೊ ಎಲ್ಲ ಆಯಿತು, ನೈವೇದ್ಯಕ್ಕೆ ಇಟ್ಟಿರೋದೇನು ಟೇಸ್ಟ್ ಮಾಡೋ ಹಾಗಿಲ್ಲ. ಸೊ ಇವಾಗ ಕುತ್ಕೊಂಡು ಕುಡಿತೀನಿ, ಎಲ್ಲ ಹೇಗೆ ಬಂದಿದೆ ಅಂತ ನೋಡ್ತೀನಿ. ಹೆಸರು ಬೇಳೆಗೆ ಎಷ್ಟು ಬೇಕಷ್ಟು ಮಾತ್ರ ಉಪ್ಪು ಹಾಕಿ ಇಟ್ಟಿದ್ದೀನಿ, ಯಾಕೆಂದರೆ ಹಸ್ಬೆಂಡು ಬಂದಮೇಲೆ ಅವರಿಗೆ ಉಪ್ಪು ಹಾಕಿ ಮಾಡಿಕೊಡೋಣ ಅಂತ. ಈ ಬಿಸಿಲಿಗೆ ಬೇಗ ಹಾಳಾಗ್ಬಿಡುತ್ತಲ್ವ, ಸೊ ಹಾಗಾಗ್ಬಿಟ್ಟು ಉಪ್ಪು ಹಾಕಿಲ್ಲ. ನೈವೇದ್ಯಕ್ಕೆ ಮಾತ್ರ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕಿ ಇಟ್ಟಿದ್ದೀನಿ. ಸೊ ಮಜ್ಜಿಗೆ ಪಾನಕ ಅಷ್ಟೆ, ಇನ್ನೇನು ಎಕ್ಸ್ಟ್ರಾ ದೇವರಿಗೆ ಇದು ಮಾಡೋದಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಬಾಳೆಹಣ್ಣು ಇಡಬೇಕಾಗಿತ್ತು, ಹಣ್ಣು ಇಡಬೇಕಿತ್ತು, ಬಟ್ ಹಣ್ಣು ತರೋದು ಮರ್ತ್ಬಿಟ್ಟೆ. ನನ್ನ ಹಸ್ಬೆಂಡಿಗೆ ಹೇಳೋದು ಮರ್ತೋಯ್ತು ನನಗೆ. ಅವ್ರಿಗೆ ಹೇಳಿದ್ರೆ ತೊಗೊಂಬರ್ತಾಯಿದ್ರು ಹಣ್ಣು ತೊಗೊಂಬನ್ನಿ ಅಂತ. ಸೊ ಹೇಳೋದು ಮರ್ತೋಯ್ತು. ಅದಾದಮೇಲೆ ತೆಂಗಿನಕಾಯಿ, ಇವಾಗ ಬಿಸಿಲುಗಾಲ ಇರೋದ್ರಿಂದ ತೆಂಗಿನಕಾಯಿ ಎಲ್ಲ ಬೇಗ ನೀರೆಲ್ಲ ಡ್ರೈ ಆದಂಗೆ ಆಗ್ಬಿಟ್ಟಿದೆ. ಸೊ ಇದೇ ಒಂದಷ್ಟು ತೆಂಗಿನಕಾಯಿ ಒಂದು 3-4 ಇದೆ, ಬಟ್ ಯಾವುದ್ರಲ್ಲೂ ನೀರೇ ಇಲ್ಲ. ಹೋಗಲಿ ಅಂದ್ಬಿಟ್ಟು ಹಾಗೆ ದೇವರಿಗೆ ಪೂಜೆ ಮಾಡಿದ್ದೀನಿ, ಸಿಂಪಲಾಗಿ ಪೂಜೆ ಮಾಡಿದೆ. ಸೊ ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಶ್ರೀರಾಮನವಮಿ ಹಬ್ಬನ ಆಚರಿಸಿದ್ವಿ. ಸೊ ಸಂಜೆ ಇಲ್ಲಿ ನಮ್ಮ ಮನೆ ಹತ್ರ ಆಂಜನೇಯ ಟೆಂಪಲ್ ಇದೆ, ಅಲ್ಲಿ ಹೋಗಿ ಬರೋಣ ಹಸ್ಬೆಂಡ್ ಬಂದಮೇಲೆ. ನನ್ನ ಮಗ ಇಲ್ಲ, ನನ್ನ ಮಗ ಅಲ್ಲಿರ್ತಾನೆ, ಅವನು ಅಲ್ಲಿ ಹಬ್ಬನ ಅಜ್ಜಿ ತಾತ ಮನೆಯಲ್ಲಿ ಹಬ್ಬನ ಆಚರಿಸ್ತಿರ್ತಾನೆ. ಇಲ್ಲಿ ಇದ್ದಿದ್ರೆ ಎಷ್ಟೊತ್ತಿಗೆ ಮಮ್ಮಿ ಪಾನಕ ಕುಡಿಲ್ಲ, ಮಮ್ಮಿ ಪಾನಕ ಕುಡಿಲ್ಲ, ಮಜ್ಜಿಗೆ ಕುಡಿಲ್ಲ ಅಂತೇಳಿ ಇದು ಮಾಡ್ತಾ ಇದ್ದ. ಬಟ್ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ನನ್ನ ಮಗನ ಹಬ್ಬದ ದಿನ ಅಲ್ಲಿದ್ದಾನೆ ಅಂಥೇಳಿ. ಏನು ಮಾಡೋಕ್ಕಾಗಲ್ಲಲ್ವ, ಅವರು ಖುಷಿನ. ನಿನ್ನೆ ಹಂಗೆ ಫಂಕ್ಷನಿಂದ ಬರಬೇಕಾದ್ರೆ ಬಾರ ಮನೆಗೆ ಹೋಗ್ಬಿಡೋಣ ಅಂತ ಅಂದೆ. ಇಲ್ಲ ಇಲ್ಲ ನೆಕ್ಸ್ಟ್ ವೀಕ್ ಬರ್ತೀನಿ, ನಾನು ನೆಕ್ಸ್ಟ್ ವೀಕ್ ಬರ್ತೀನಿ ಅಂದ. ಸರಿ ಆಯಿತು ಬಿಡು ಅಂದ್ಬಿಟ್ಟು ಪೋಸ್ಟ್ ಮಾಡೋದು ಬೇಡ, ನೆಕ್ಸ್ಟ್ ವೀಕೆ ಬರಲಿ ಆರಾಮಾಗಿ ಅಂತ ಹೇಳ್ಬಿಟ್ಟು ಬಂದೆ ನಾನು. ಸೊ ಇವಾಗ ತಿಂಡಿ ಬೆಳಗ್ಗೆ ಅವಲಕ್ಕಿ ಮಾಡಿದೆ, ಅವಲಕ್ಕಿ ಒಗ್ಗರಣೆ ಮಾಡಿದ್ದೆ. ಸೊ ನಾನು ತಿಂಡಿ ಆಗಿದೆ ನಂದು. ಈಗ ಅಡುಗೆಗೆ ಮೂಲಂಗಿ ತೊಗೊಂಡು ಬಂದಿದ್ದಾರೆ. ಸೊ ಮೂಲಂಗಿ ಬೇಳೆ ಸಾಂಬಾರು ಮಾಡಿ, ಅಲ್ಲಿದೆ ಮೂಲಂಗಿ. ಸೊ ಮೂಲಂಗಿ ತೊಗೊಂಬಂದಿದ್ದಾರೆ, ಮೂಲಂಗಿ ಬೇಳೆ ಸಾಂಬಾರು ಮಾಡಬೇಕು, ಮಾಡ್ತೀನಿ ನಾನು ಸ್ವಲ್ಪ ಹೊತ್ತಾದಮೇಲೆ ಮಾಡಿಬಿಟ್ಟು. ಇನ್ನೂ ಕೂಡ ಅವಲಕ್ಕಿ ಹಾಗೆ ಮಿಕ್ಕಿದೆ, ಅದನ್ನೇ ಇವಾಗ ಸ್ವಲ್ಪ ತಿಂದ್ಬಿಟ್ಟು ಅದಾದಮೇಲೆ ಒಂದು ಸ್ವಲ್ಪ ಒಂದು 2 o'clock ಆ ಥರ ಆದಮೇಲೆ ಅಡುಗೆನ ಮಾಡ್ತೀನಿ. ಇನ್ನೇನು ಮಜ್ಜಿಗೆ ಪಾನಕ ಇರೋದ್ರಿಂದ ನನಗೇನು ಊಟದ ಅವಶ್ಯಕತೆ ಇಲ್ಲ, ಯಾಕೆಂದರೆ ಅದನ್ನೇ ಕುಡಿದ್ಬಿಟ್ರೆ ಒಂದೊಂದು ಗ್ಲಾಸು ಮತ್ತು ಹೆಸರು ಬೇಳೆ ತಿಂದರೆ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಸೊ ಹಾಗಾಗಿ ಅವರು ಬರೋ ಟೈಮ್ ಅಂದರೆ ಅವ್ರ ಹಸ್ಬೆಂಡ್ ಬರೋದು ಸಂಜೆ ಆಗುತ್ತೆ. ಸೊ ಅವ್ರು ಬರೋ ಟೈಮಿಗೆ ಕರೆಕ್ಟಾಗಿ ಅಡುಗೆ ಮಾಡ್ಬೋದು. ಒಂದು 4 o'clock ಹಂಗೆ ಸ್ಟಾರ್ಟ್ ಮಾಡಿದ್ರು ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಆಗ್ಬಿಡುತ್ತೆ 5 o'clock ಅಷ್ಟರಲ್ಲಿ. ನಾನು ಸ್ಯಾರಿ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಬನ್ನಿ ಶೇರ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ಆಮೇಲೆ ಆಮೇಲೆ ಅಂತ ಹೋದರೆ ಅದು ಆಮೇಲೇ ಆಗ್ಬಿಡುತ್ತೆ. ಅದಕ್ಕೆ ಟಾಯ್ಲೆಟ್ ಆನ್ ಮಾಡ್ತೀನಿ. ಸ್ಯಾರಿ ತೋರಿಸ್ತೀನಿ. 4 ಸ್ಯಾರಿ ಇದೆ ನನ್ನ ಹತ್ರ ಇವಾಗ. ಸೊ ಅದರಲ್ಲಿ 2 ನನ್ನ ಫ್ರೆಂಡು ಕುಚ್ಕಟ್ಟ ಕೊಟ್ಟಿರೋದು, ಇನ್ನೆರಡು ನಂದು. ಯಾವುದು ನಂದು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. ನಾನು ಅದಾದ್ಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ಹೇಳ್ತೀನಿ ಯಾವ್ದು ನಂದು ಸ್ಯಾರಿ ಅಂತ. ಸೊ ಇವತ್ತು ಸ್ಯಾರಿ ಹಾಕೊಂಡು ಪೂಜೆ ಮಾಡಿದ್ದೀನಿ. ಆಕ್ಚುಲಿ ಹಬ್ಬದ ದಿನನೇ, ಅಂದ್ರೆ ಯುಗಾದಿ ಹಬ್ಬದ ದಿನ ಹಾಕೊಳ್ಬೇಕು ಸ್ಯಾರಿ ಅಂತ ಅನ್ಕೊಂಡಿದ್ದೆ. ಬಟ್ ಅವತ್ತು ಅಡುಗೆ ಮಾಡೋದೆಲ್ಲ ಇರುತ್ತಲ್ವಾ, ಬೇಗ ಲೇಟ್ ಆಗ್ಬಿಡ್ತು. ನಂಗೆ ಅದೇ ಮೈಂಡಲ್ಲಿ ಅಡುಗೆ ಮಾಡಬೇಕು, ಫಸ್ಟ್ ಪೂಜೆ ಆಗ್ಬೇಕು, ಅದೇ ಮೈಂಡಲ್ಲಿ ಇದ್ದಿದ್ದು. ಇವತ್ತಂದ್ರೆ ಏನ್ ಜಾಸ್ತಿ ಅಡುಗೆ ಆ ಥರ ಎಲ್ಲ ಮಾಡೋ ಹಾಗಿಲ್ಲ. ಜಸ್ಟ್ ಹಸಿರುಬೇಳೆ ಕೋಸಂಬರಿ, ಪಾನಕ ಇಷ್ಟೇ ಅಲ್ವಾ, ಅದು ಬೇಗ ಬೇಗ ಆಗ್ಬಿಡುತ್ತೆ, ಒಂದು ಅರ್ಧ ಗಂಟೆಲೆಲ್ಲ ಆಗ್ಬಿಡುತ್ತೆ. ಸೊ ಹಾಗಾಗಿ ಸ್ಯಾರಿ ಹಾಕೊಳ್ಳೋಣ ಅಂತೇಳಿ ಇವತ್ತು ಸ್ಯಾರಿ ಹಾಕೊಂಡು ಪೂಜೆ ಮಾಡಿದ್ದೀನಿ ದೇವರಿಗೆ. ಸೊ ಹಬ್ಬದ ದಿನ ಈವ್ನಿಂಗ್ ಸ್ಯಾರಿ ಹಾಕೊಂಡು ದೇವಸ್ಥಾನಕ್ಕೆ ಹೋಗಿದೆ. ಬನ್ನಿ ಇವಾಗ ತೋರಿಸ್ತೀನಿ. ಸೊ ಫಸ್ಟ್ ಸ್ಯಾರಿ ಬಂದ್ಬಿಟ್ಟಿದ್ದು ಒಂಥರ ಮೆಹಂದಿ ಗ್ರೀನ್ಗೆ ಮೆಜೆಂಟಾ ಪಿಂಕ್, ತುಂಬಾನೇ ಚೆನ್ನಾಗಿದೆ ಅಲ್ವಾ ಕಾಂಬಿನೇಷನ್. ನಂಗೆ ನಿಜ ತುಂಬಾ ಇಷ್ಟ ಆಯ್ತು. ಸೊ ಒಂಥರ ಯುನೀಕ್ ಆಗಿದೆ. ಬಟ್ ಒಂದೇನಪ್ಪಾ ಅಂತ ಹೇಳಿದ್ರೆ ಇದ್ರದ್ದು ಪಲ್ಲು ಬಂದ್ಬಿಟ್ಟು ಪಿಂಕ್ ಬಂದ್ಬಿಟ್ಟಿದೆ. ಸೊ ಅದೊಂದು ನನಗೆ ಎಲ್ಲೋ ಮೈನಸ್ ಅನ್ನಿಸ್ತು. ಬಟ್ ಇದೇ ಕಲರೇ ಬಾರ್ಡರ್ ಅಂದ್ರೆ ಸೆರಗು ಕೂಡ ಬಂದಿದ್ರೆ ಇನ್ನೂ ಕೂಡ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇತ್ತು. ಬಟ್ ಇದು ಸೆರಗಲ್ಲಿ ಒಂದು ಮೆಜೆಂಟಾ ಪಿಂಕ್ ಅಂತಾರಲ್ಲ ಅದಿದೆ ಸೆರಗಲ್ಲ ಬಾರ್ಡರ್ ಅಲ್ಲಿ. ಸೊ ಸೆರಗು ಬಂದ್ಬಿಟ್ಟು ಈ ತರ ಪಿಂಕ್, ಇದು ಬಾರ್ಡರ್ ಬಂದು ಇದು ಬಂದಿದೆ. ಅದೇನಂದ್ರೆ ಅದು ನೇಯುವಾಗ ಆ ಗ್ರೀನ್ ಏನಿದೆ ಆ ಮಿಕ್ಸ್ ಮಾಡಿ ನೇಯ್ತಾರಲ್ಲ, ಸೊ ಅದಕ್ಕೋಸ್ಕರ ಪಿಂಕ್ ಈ ಕಲರ್ ಬಂತ ಅಂತ ನನಗನ್ಸುತ್ತೆ. ಇಲ್ಲಿ ಪ್ಲೇನ್ ಒಂದೇ ಪಿಂಕ್ ಒಂದೇ ಮಾಡ್ತಾರಲ್ವಾ, ಸೊ ಹಾಗಾಗಿ ಇದು ಪಿಂಕ್ ಬಂದಿರ್ಬೋದು ಅಂತೇಳಿ ಅನ್ಕೊಂಡಿರೋದು. ಒಂಥರ ತ್ರಿಬಲ್ ಕಲರ್ ಅಂತ ಆಗಿದೆ ಈ ಸ್ಯಾರಿ. ಸೊ 3 ಕಲರ್ ಕಾಂಬಿನೇಷನ್, ಒಂದು ಪಿಂಕು, ಆಮೇಲೆ ಗ್ರೀನು, ಅದಾದ್ಮೇಲೆ ಇದು ಮೆಜೆಂಟಾ ಪಿಂಕ್. ಸೊ ಇಲ್ಲಿ ಒಂದ್ ಸ್ವಲ್ಪ ಮಸ್ಟರ್ಡ್ ಎಲ್ಲೋ ಕೂಡ ಇದೆ. ಮೇ ಬಿ ಮಸ್ಟರ್ಡ್ ಎಲ್ಲೋ ಜೊತೆ ಇದು ನೇಯ್ದಿರೋದ್ರಿಂದ ಪಿಂಕ್ ಕಾಣಿಸ್ತಾ ಇದೆ ಅನ್ನೋ ಗೊತ್ತಿಲ್ಲ. ಸೊ ಇದೆಲ್ಲ ಇನ್ಸ್ಟಾಲ್ಮೆಂಟಿಗೆ ತಗೊಂಡಿರುವಂತದ್ದು ಸ್ಯಾರಿ ಅಂಕಲ್ ಹತ್ರನೇ. ನೋಡ್ಬೋದು ಈ ತರ ಇದೆ, ಯಾವ ರೀತಿ ಕಾಣ್ತಾ ಇದೆ ಸ್ಯಾರಿ. ಸೊ ನನ್ಗಂತೂ ಈ ಎರಡು ಕಾಂಬಿನೇಷನ್ ತುಂಬಾನೇ ಇಷ್ಟ ಆಯ್ತು ಅಂತ ಹೇಳ್ಬೋದು. ಸೊ ತುಂಬಾ ಇಷ್ಟ ಆಯ್ತು ಇವೆರಡು ಕಾಂಬಿನೇಷನ್. ಸೊ ಫಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದು ಸ್ಯಾರಿ ಫುಲ್ಲು ಇದೇ ತರನೇ ಜರಿ ಓವನ್ ಇದೆ, ಈ ತರ ಮ್ಯಾಂಗೋ ಶೇಪ್ ಅಲ್ಲಿ ಜರಿ ಇದೆ. ಸೊ ಬಾರ್ಡರ್ ಬಂದ್ಬಿಟ್ಟು ಎರಡು ಸೈಡು ಸೇಮ್ ಇದೆ. ಸೊ ಇದೊಂದು ಸ್ಯಾರಿ. ಸೊ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಈ ಒಂದು ರೆಡ್ ಕಲರ್ ಸ್ಯಾರಿ. ಸೊ ರೆಡ್ಡಿಗೆ ಈ ರೀತಿ ಒಂಥರ ಬಾಟಲ್ ಗ್ರೀನ್ ಅಂತ ಹೇಳ್ಬೋದು. ಬಾಟಲ್ ಗ್ರೀನ್ ಅಲ್ಲ ಇದು, ಮೇ ಬಿ ಒಂಥರ ಗ್ರೀನ್, ಈ ಕಡೆ ಮೆಹಂದಿ ಗ್ರೀನು ಅಲ್ಲ, ಆ ಕಡೆ ಬಾಟಲ್ ಗ್ರೀನ್ ಅಲ್ಲ, ಆ ತರ ಕಾಂಬಿನೇಷನ್. ಸೊ ಇದು ಕೂಡ ಅಷ್ಟೇ ಸ್ಯಾರಿ ಫುಲ್ ಈ ತರ ಓನ್ ಡಿಸೈನ್ ಇದೆ. ಸೊ ಒಂದ್ ಸೈಡ್ ದೊಡ್ಡ ಬಾರ್ಡರ್, ಅದು ಎರಡು ಸೈಡ್ ಸೇಮ್ ಬಾರ್ಡರ್ ಇದೆ. ಇದು ಒಂದ್ ಸೈಡ್ ದೊಡ್ಡ ಬಾರ್ಡರ್ ಇದೆ, ಇನ್ನೊಂದ್ ಸೈಡ್ ಚಿಕ್ಕ ಬಾರ್ಡರ್ ಇದೆ. ಸೊ ಇದು ಅಷ್ಟೇ ಸ್ಯಾರಿ ಫುಲ್ ಇದೇ ತರನೇ ಬರುತ್ತೆ.
ನೋಡ್ಬೋದು. ಇಲ್ಲೇನಿದೆ ಈ ಗೋಲ್ಡನ್ ಜರಿನಲ್ಲಿ ಓನ್ ಇದೆ, ಬಟ್ ರೆಡ್ ಕಲರ್ ಆಗಿರೋದ್ರಿಂದ ಅಷ್ಟಾಗಿ ಕಾಣ್ತಾ ಇಲ್ಲ ಅಂತ ಅನ್ಕೊಳ್ತೀನಿ. ಸೊ ಕಾಣ್ತಾ ಇದೆ, ಉಟ್ಕೊಂಡಾಗ ಕಾಣಿಸುತ್ತೆ ಅದು, ಏನಿದೆ ಸ್ಟ್ರೈಪ್ಸ್ ಅದೇನಿದೆ. ಸೊ ಇದು ಬಂದ್ಬಿಟ್ಟು ಪಲ್ಲು. ಸೊ ಪಲ್ಲು ಬಂದ್ಬಿಟ್ಟು ಈ ಕಲರ್. ಇದು ಕೂಡ ಅಷ್ಟೇ ಸೇಮ್ ಬಾಟಲ್ ಗ್ರೀನ್ ಅಥವಾ ರೆಡ್. ಇದು ಒಂಥರ ಏನ್ ಗೊತ್ತಾ, ಕಾಪರ್ ಜರಿನೂ ಕಾಣ್ತಾ ಇದೆ, ಗೋಲ್ಡನ್ ಜರಿನೂ ಕಾಣಿಸ್ತಾ ಇದೆ. ಸೊ ಪಲ್ಲು ತಗೊಂಡಾಗ ರೆಡ್ ಮಿಕ್ಸ್ ಆಗಿರೋದ್ರಿಂದ ಕಾಪರ್ ಜರಿ ತಗೊಳುತ್ತೆ. ಸೊ ಬಾರ್ಡರ್ ತಗೊಂಡಾಗ ಗೋಲ್ಡನ್ ಜರಿ ಆ ತರ ಕಾಣುತ್ತೆ. ಒಂಥರ ಯುನೀಕ್ ಕಾಂಬಿನೇಷನ್. ಅಂದ್ರೆ ಈ ಕಡೆ ಗೋಲ್ಡನ್ ಕಲರ್ ಅಲ್ಲ, ಈ ಕಡೆ ಒಂಥರ ಕಾಪರ್ ಕಲರ್ ಅಲ್ಲ, ಈ ತರ ಕಾಣಿಸುತ್ತೆ ಸ್ಯಾರಿ. ನೋಡ್ಬೋದು, ಈ ರೀತಿ ಕಾಣುತ್ತೆ ಸ್ಯಾರಿ. ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ನೋಡ್ಬೋದು, ಇನ್ಸ್ಟಾಲ್ಮೆಂಟ್ ಆಗಿರೋದ್ರಿಂದ ಮಾಮೂಲಿ ಪ್ರೈಸ್ಗಿಂತ ಸ್ವಲ್ಪ ಜಾಸ್ತಿ ಇರುತ್ತೆ ಅನ್ಕೊಳ್ತೀನಿ ನಾನು. ಬಟ್ ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ ಅವ್ರ ಹತ್ರ ಆ ನೆರಿಗೆ ಚೆನ್ನಾಗಿ ಬೀಳತ್ತೆ, ನನಗೆ ಅದೊಂದು ತುಂಬಾನೇ ಇಷ್ಟ. ಸೊ ಮಾಮೂಲಿ ನಾವು ಹೊರಗಡೆ ಹೋಗಿ ಅಂಗಡಿನಲ್ಲಿ ತಗೊಂಡ್ ಬಂದಾಗ ಕಾಮನ್ ಆಗಿ ಎಲ್ಲರಿಗೂ ಒಂದ್ 5 ನೆರಿಗೆ ಆ ತರ ಬರುತ್ತೆ, ನಮ್ ತರ ಸ್ವಲ್ಪ ಹೆಲ್ದಿ ಆಗಿರೋರ್ಗೆ. ಸೊ ಬಟ್ ಇವ್ರ ಹತ್ರ ಬಂದ್ಬಿಟ್ಟು ಒಂದು 6 ನೆರಿಗೆ ಆ ತರ ಬರುತ್ತೆ, ಆ ತರ ಬರುವಂತ ಸ್ಯಾರಿ. ಸೊ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದು ರೆಡ್ಗೆ ಒಂಥರ ಗ್ರೀನ್ ಕಾಂಬಿನೇಷನ್. ಸೊ ಇದಿಷ್ಟರಲ್ಲಿ ನಿಮಗೆ ಯಾವ ಸೀರೆ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ, ಅದ್ರ ಜೊತೆಗೆ ನನ್ನ ಸೀರೆ ಯಾವುದು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಆಯ್ತಾ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಸ್ಯಾರಿ. ಸೊ ಇದು ಕೂಡ ನನಗೆ ತುಂಬಾನೇ ಇಷ್ಟ ಆಯ್ತು ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಸೊ ಒಂಥರ ಡಿಸ್ಟೆಂಪರ್ ಗ್ರೀನ್ಗೆ ಒಂಥರ ಇದು ರಾಮ ಗ್ರೀನ್ ಅಂತಾನು ಹೇಳಕ್ಕಾಗಲ್ಲ, ಬ್ಲೂ ಅಂತಾನು ಹೇಳಕ್ಕಾಗಲ್ಲ, ಆ ತರ ಒಂದು ಕಾಂಬಿನೇಷನ್. ಸೊ ಬಾರ್ಡರ್ ಅಂತೂ ತುಂಬಾನೇ ಚೆನ್ನಾಗಿದೆ. ಸೊ ಇದು ಅಷ್ಟೇ, ಎರಡೂ ಸೈಡ್ ಬಾರ್ಡರ್ ಸೇಮ್ ಇದೆ. ಅಂದ್ರೆ ಒಂದ್ ಸೈಡ್ ಚಿಕ್ಕದು ಒಂದ್ ಸೈಡ್ ದೊಡ್ಡದು ಆ ತರ ಇಲ್ಲ, ಎರಡೂ ಸೈಡ್ ಒಂದೇ ಸೇಮ್ ಇದೆ. ಮತ್ತೆ ಈ ತರ ಸ್ಯಾರಿ ಫುಲ್ಲು ಈ ತರ ಬುಟ್ಟ ಬುಟ್ಟ ಬಂದಿದೆ, ಗೋಲ್ಡನ್ ಅಲ್ಲಿ ಬುಟ್ಟ ಬುಟ್ಟ ಬಂದಿದೆ. ಸೊ ಈ ರೀತಿ ಆಗಿದೆ ಇದು. ಇದರದ್ದು ಪಲ್ಲು ತೋರಿಸ್ತೀನಿ ನಾನು ಯಾವ ರೀತಿ ಅಂತ. ಇದಂತೂ ಪಲ್ಲು ತುಂಬಾನೇ ಗ್ರ್ಯಾಂಡ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನೋಡ್ಬೋದು, ಅಂದ್ರೆ ಇದು ಫಸ್ಟ್ ತೋರಿಸಿದ ಸ್ಯಾರಿ 3 ಕಾಂಬಿನೇಷನ್ ಆಯ್ತು. ಇದು ಸೇಮ್ ಬಾರ್ಡರ್ ಏನಿದೆ ಅದೇ ಕಾಂಬಿನೇಷನ್ ಇದೆ. ಸೊ ಅದು ಕೂಡ ಅದೇ ರೀತಿ ಕಾಂಬಿನೇಷನ್ ಇದ್ದಿದ್ರೆ ಇನ್ನೂ ಕೂಡ ಚೆನ್ನಾಗಿ ಬರ್ತಾ ಇತ್ತು ಅದು ಅಲ್ವಾ, ನನ್ಗೆ ಹಂಗ ಅನ್ಸ್ತು. ಸೊ ನಿಮ್ಗೆ ಯಾವ ರೀತಿ ಅನ್ಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಇದು ಒಂದು ಸ್ಯಾರಿ, ಇದು ಬಂದ್ಬಿಟ್ಟು ಮೂರನೇ ಸ್ಯಾರಿ. ಸೊ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದು ಪಿಕಾಕ್ ಕಲರ್ ಕಾಂಬಿನೇಷನ್, ಪಿಕಾಕ್ ಗ್ರೀನ್ಗೆ ಒಂಥರ purple, navy blue or purple ಅಂತ ಹೇಳ್ಬೋದು. ಸೊ ಆ ತರ ಕಾಂಬಿನೇಷನ್ ಇರೋದು. ಇದು ಕೂಡ ಅಷ್ಟೇ ಸ್ಯಾರಿ ಫುಲ್ ಬುಟ್ಟ ಬಂದಿದೆ, ಜೊತೆಗೆ ಮಾವಿನಕಾಯಿ ಡಿಸೈನ್ ಕೂಡ ಬಂದಿದೆ. ಸೊ ಇದೆಲ್ಲ softsilk sarees, ತುಂಬಾನೇ ಸಾಫ್ಟ್ ಆಗಿದೆ, ಯಾವುದೇ ರೀತಿ ರಫ್ ಆ ತರ ಇಲ್ಲ, ತುಂಬಾ ಈಸಿ ಮೇಂಟೆನೆನ್ಸ್ sarees. ಸೊ ನೋಡ್ಬೋದು, ಒಂದ್ ಸೈಡ್ ಇದು ಬಂದ್ಬಿಟ್ಟು ಒಂದ್ ಸೈಡ್ ಚಿಕ್ಕ ಬಾರ್ಡರ್ ಇದೆ, ಇನ್ನೊಂದ್ ಸೈಡ್ ದೊಡ್ಡ ಬಾರ್ಡರ್ ಇದೆ. ಸೊ ಎರಡು ಸೀರೆ ಈ ತರ ಇದೆ, ಒಂದು ಚಿಕ್ಕ ಬಾರ್ಡ್ರು ಒಂದು ದೊಡ್ಡ ಬಾರ್ಡ್ರು. ಇನ್ನೊಂದು ಇನ್ನೆರಡು ಸೀರೆ ಎರಡು ಬಾರ್ಡರ್ ಸೇಮ್ ಇದೆ. ಸೊ ನೋಡ್ಬೋದು ಈ ರೀತಿಯಾಗಿದೆ ಈ ಸ್ಯಾರಿ. ಒಂಥರ ಪಿಕಾಕ್ ಕಲರ್ ಇದೆ ಅಲ್ಲ, ತುಂಬಾ ಚೆನ್ನಾಗಿದೆ ಈ ಕಲರ್, ಪಿಕಾಕ್ ಗ್ರೀನ್. ಸೊ ಇದು ಏನ್ ಗೊತ್ತಾ, ಬ್ಲೌಸ್ ಎಲ್ಲ ವರ್ಕ್ ಮಾಡಿಸಿ ಅದನ್ನ ಸ್ಯಾರಿ ಉಟ್ಕೊಂಡಾಗ್ಲೇ ಅದ್ರದ್ದು ಲುಕ್ ಗೊತ್ತಾಗೋದು. ಸೊ ಜಸ್ಟ್ ಈ ರೀತಿ ತೋರಿಸಿದಾಗ ನಿಮ್ಗೇನು ಅದ್ರದ್ದು ಗೊತ್ತಾಗೋದಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಸೊ ನೋಡ್ಬೋದು ಈ ರೀತಿ ಕಾಣ್ತಾ ಇದೆ. ಅದಾದ್ಮೇಲೆ ಸೊ ಸೆರಗು ಬಂದ್ಬಿಟ್ಟು ಸೆರಗು ಪಾರ್ಟ್ ಬಂದು ಈ ರೀತಿ ಇದೆ. ಸೊ ಇದನ್ನು ಕೂಡ ತುಂಬಾನೇ ಚೆನ್ನಾಗಿದೆ, ಒಂಥರ ಹೈಲೈಟ್ ಆಗಿದೆ ಅಂತಾನೆ ಅನ್ಬೋದು. ಮತ್ತೆ softsilk ಆಗಿರೋದ್ರಿಂದ ಈಸಿಯಾಗಿ ಮೇಂಟೈನ್ ಮಾಡ್ಬೋದು. ನನ್ಗೆ ಏನ್ ಗೊತ್ತಾ, ತುಂಬಾ ಈಸಿಯಾಗಿ ಮೇಂಟೈನ್ ಮಾಡುವಂತ ಸ್ಯಾರಿಗಳು ತುಂಬಾನೇ ಇಷ್ಟ ನನ್ಗೆ. ಈ ತುಂಬಾ ರಫ್ ಆಗಿ ಒಂಥರ ಹಿಂಸೆ ಕೊಡೋ ತರದ್ದು ಆ ತರದ್ದೆಲ್ಲ ಆದ್ರೆ ಒಂಥರ ಕಷ್ಟ ಕಷ್ಟ ಅನಿಸ್ತಾ ಇರುತ್ತೆ. ಸೊ ನಾನು ಯಾವುದೇ ರೀತಿ ಸ್ಯಾರಿ ಉಟ್ಕೊಂಡು ನನಗೆ ನೀಟಾಗಿ ಮೇಂಟೈನ್ ಆಗೋ ತರ ಇರ್ಬೇಕು, ಆ ತರ ಸ್ಯಾರಿಗಳನ್ನ ತುಂಬಾ ಇಷ್ಟಪಡ್ತೀನಿ ನಾನು. ಸೊ ಇದು ಬಂದ್ಬಿಟ್ಟು ಫೋರ್ತ್ ಸ್ಯಾರಿ. ಸೊ ಹೇಗಿದೆ ಕಾಂಬಿನೇಷನ್ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಆಯ್ತಾ. ಸೊ ನನಗೆ ಹಬ್ಬದ ದಿನದಿಂದ ತೋರಿಸ್ತೀನಿ ತೋರಿಸ್ತೀನಿ ಅಂತೇಳಿ ತೋರ್ಸೋಕ್ಕಾಗಿರ್ಲಿಲ್ಲ. ಆಕ್ಚುಲಿ ಅವತ್ತೇ ರೆಡಿ ಇತ್ತು, ತಗೊಂಡ್ ಬರೋದಕ್ಕೆ ಹಸ್ಬೆಂಡ್ ಹೇಳಿದ್ದೆ. ಬಟ್ ಏನಂದ್ರೆ ಪ್ರಾಬ್ಲಮ್, ಇನ್ನೊಂದ್ ಸೈಡು ಆ ಸ್ಯಾರಿನಲ್ಲಿ ಕುಚ್ಚು ಬಂದಿರುತ್ತಲ್ವಾ, ಅದನ್ನೇ ಇರ್ಬೋದೇನೋ ಅಂತ ಹೇಳಿ ಅವ್ರು ಇನ್ನೊಂದ್ ಸೈಡ್ ಜಿಗ್ಜಾಗ್ ಮಾಡಿರ್ಲಿಲ್ಲ. ಹಾಗಾಗಿ ನಾನು ಅದು ಎರಡೂ ಸೈಡ್ ಜಿಗ್ಜಾಗ್ ಬೇಕು, ಯಾಕಂದ್ರೆ ನಾವು ಕುಚ್ಚು ಕಟ್ಕೊಳ್ಬೇಕು ಅಂದ್ರೆ ಎರಡೂ ಸೈಡ್ ಜಿಗ್ಜಾಗ್ ಇದ್ರೆ ಮಾತ್ರ ಕುಚ್ಚು ಕಟ್ಟಕ್ಕಾಗೋದು. ಅದ್ರಲ್ಲೇ ಥ್ರೆಡ್ ಇದೆ, ಸೊ ಮಾಮೂಲಿ ಬೇಬಿ ಕುಚ್ಚಷ್ಟೇ ಕಟ್ಬೋದು ನಾವು. ಇಲ್ಲಾಂದ್ರೆ ಆವಾಗಿನ ಕಾಲದಲ್ಲಿ ಕಟ್ಕೊಳ್ತಾ ಇದ್ರಲ್ಲ ಹಿಂಗೆ ಹಿಂದೆ ಹಿಂದೆ ಜಡೆ ತರ, ಆ ತರ ಮಾಡ್ಬೋದು ಅಷ್ಟೇ. ಇದೆಲ್ಲ ಕ್ರೋಶ ಎಲ್ಲ ಮಾಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲ ಎರಡು ಸೈಡ್ ಜಿಗ್ಜಾಗ್ ಮಾಡಿಸ್ಬಿಟ್ಟು ಕಳಿಸು ಅಂತ ಹೇಳಿ ಇದ್ ಮಾಡಿದಕ್ಕೆ ಅದು ಮತ್ತೆ ಮುಂದಕ್ಕೆ ಹೋಯ್ತು ಅಷ್ಟೇ, ಪೋಸ್ಟ್ಪೋನ್ ಆಯ್ತು. ಸೊ ಮೊನ್ನೆ ಚೀಟಿಗೆ ಹೋಗಿದ್ನಲ್ಲ, ಅವಾಗೆಲ್ಲ ತಗೊಂಡ್ ಬಂದೆ ಆ ಸ್ಯಾರಿನ. ಇನ್ನೊಂದು ನಂದು ವರಮಹಾಲಕ್ಷ್ಮಿ, ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬದ ಸೀರೆ ಮಾತ್ರ ನಂದೆ ನಾನು ಹೇಳ್ತೀನಿ, ಯಾಕೆಂದ್ರೆ ಇದು ಒಂದ್ಸಲ ಉಟ್ಕೊಂಡಿದ್ದೀನಿ ನಾನು, ನನ್ನ ಫ್ರೆಂಡ್ ಮಗಳ ನಾಮಕರಣದಲ್ಲಿ ಉಟ್ಕೊಂಡಿದ್ದೆ. ಬಟ್ ಅವಾಗ ಫಾಲ್ ಹಾಕಿರ್ಲಿಲ್ಲ ನಾನು. ಸೊ ಇವಾಗ ಫಾಲ್ ಹಾಕಕ್ಕೆ ಕೊಟ್ಟಿದ್ದೆ, ಫಾಲು ಸಿಗ್ಸಾಕು ಮತ್ತೆ ಇದಕ್ಕೂ ಕೂಡ ಕುಚ್ಚು ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಿಂಪಲ್ ಆಗಿ ಯಾವ್ದಾದ್ರು ಒಂದು ಕುಚ್ಚು ಕಟ್ಕೊಳ್ಳೋಣ ಅಂತ ಹೇಳಿ ಅನ್ಕೊಂಡು ಜಿಗ್ಜಾಗ್ ಮಾಡಿಸಿದೀನಿ. ಸೊ ಇದು 5 ಸೀರೆ ಅಲ್ಲಿಂದ ತಗೊಂಡ್ ಬಂದಿದ್ದಂಥದ್ದು ನಿಮ್ ಜೊತೆ ಶೇರ್ ಮಾಡಿದೀನಿ. ಹೇಗಿದೆ ಸೀರೆ ಕಲೆಕ್ಷನ್ ಅಂತೇಳಿ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಅದ್ರಲ್ಲಿ ಯಾವ್ದು ನನ್ನ ಸೀರೆ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ವಿಡಿಯೋ ಡೀಪ್ ಆಗಿ ನೋಡಿದ್ರೆ ನಿಮ್ಗೆ ಹಿಂಟ್ ಸಿಗುತ್ತೆ ಅದ್ರಲ್ಲೇ. ಸೀರೆ ಯಾವ್ದು ಅಂತ ಹೇಳಿ ಕೆಲವೊಂದು ಹಿಂಟ್ ಕೂಡ ನಾನು ವಿಡಿಯೋದಲ್ಲೇ ಕೊಟ್ಟಿದ್ದೀನಿ, ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಖಂಡಿತ ಹೇಳ್ತೀನಿ. ಸೊ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ನಾನು ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಹೇಳ್ತೀನಿ ಆಯ್ತಾ. ಯಾವ್ದು ನೀವು ಹೇಳಿರೋದು ಕರೆಕ್ಟಾ ಇಲ್ವಾ ಅಂತ ಹೇಳಿ ನಾನು ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಹೇಳ್ತೀನಿ. ಅದ್ರ ಜೊತೆಗೆ ನಾನು ಕುಶಾಲ್ಸಲ್ಲಿ ಒಂದು ನೆಕ್ ಪೀಸ್ ಅನ್ನ ತಗೊಂಡಿದ್ದೆ ಅಂತ ಹೇಳ್ದೆ ನಿಮ್ಗೆ. ಅದು ಎಂಡ್ ಸೇಲ್, ಮಾರ್ಚ್ ಎಂಡ್ ಸೇಲ್ ಅಲ್ಲಿ 40% ಏನೋ ಆಫರ್ ಅಲ್ಲಿ ತಗೊಂಡಿದ್ದಂಥದ್ದು. ಅವಾಗ ಶೇರ್ ಮಾಡೋಕ್ಕಾಗಿಲ್ಲ, ನಾನು ಹೇಳ್ದೆ ಅವಾಗಲೇ ರೀಸನ್ ಏನು ಅಂತ. ಸೊ ಇವಾಗ ಅದನ್ನ ಶೇರ್ ಮಾಡ್ತೀನಿ ನಿಮ್ಗೆ ಆಯ್ತಾ. ಸೊ ಇದೇ ಆ ಸೆಟ್ಟು. ಇದು ಬಂದ್ಬಿಟ್ಟು ಕುಶಾಲ್ಸ್ ಇಂದ ತರಿಸಿರುವಂತದ್ದು. ಸೊ ಒಂದೊಂದು ಸೈಡಲ್ಲಿ ಒಂದೊಂದ್ ತರ ಪ್ಯಾಕೇಜಿಂಗ್ ಬರುತ್ತೆ. ಸೊ ಇದಕ್ಕೆ ಮುಂಚೆ ನಾನೊಂದು ನೆಕ್ ಪೀಸ್ ತರಿಸಿದ್ ಬಂದ್ಬಿಟ್ಟು ಅದು ಬಬಲ್ ರ್ಯಾಪ್ ಆಗಿ ಬಂದಿತ್ತು. ಬಟ್ ಇದರಲ್ಲಿ ನೋಡ್ಬೋದು ಈ ತರ ಒಂದು ಪೇಪರ್ ರ್ಯಾಪ್ ಮಾಡಿ ಕೊಟ್ಟಿದ್ದಾರೆ ಕುಶಾಲ್ಸ್ ಅಂತ ಹೇಳಿ. ಸೊ ಇದು ಕೂಡ ನನಗೆ ತುಂಬಾನೇ ಇಷ್ಟ ಆಯ್ತು ಈ ತರ ಅವ್ರು ಮಾಡ್ಕೊಟ್ಟಿರೋದು ಕೂಡ. ಸೊ ಒಳಗಡೆನೂ ಕೂಡ ಒಂದು ಈ ತರ ಏನ್ ಹೇಳ್ತಾರೆ ಇದರ ಈ ಕೇಕ್ ಎಲ್ಲ ಮಾಡುವಾಗ ಹಾಕ್ತಾರಲ್ಲ ಬಟರ್ ಪೇಪರ್, ಆ ತರ ಕೂಡ ಹಾಕಿದ್ದಾರೆ. ಸೊ ಈ ತರ ಪ್ಯಾಕೇಜಿಂಗ್ ಇದೆ. ಅದಾದ್ಮೇಲೆ ಒಳಗಡೆ ಇಯರಿಂಗ್ಸ್ ತೋರಿಸ್ತೀನಿ. ಇಯರಿಂಗ್ಸ್ಗೆ ಈ ತರ ಒಂದು ಪ್ಲಾಸ್ಟಿಕ್ ಬ್ಯಾಗ್ ಕವರ್ ಒಳಗಡೆ ಹಾಕಿದ್ದಾರೆ. ಸೊ ನೋಡ್ಬೋದು, ಫಸ್ಟ್ ತಗೊಂಡಿರೋ ಅಂತ ಸೆಟ್ಟಿಗೆ ನನಗೆ ಇಯರಿಂಗ್ಸ್ ಇರಲಿಲ್ಲ, ಜಸ್ಟ್ ನೆಕ್ ಪೀಸ್ ಅಷ್ಟೇ ಇದ್ದಿದ್ದು. ಸೊ ಇದು ಬಂದ್ಬಿಟ್ಟು ಇಯರಿಂಗ್ಸ್ ಕೂಡ ಇದೆ ನೋಡ್ಬೋದು. ಈ ತರ ಮೇಲೆಲ್ಲ ರೆಡ್ ಸ್ಟೋನ್ ಅಂದ್ರೆ ಪಿಂಕ್ ಸ್ಟೋನ್ ಹಾಕಿದ್ದಾರೆ, ಮಧ್ಯೆ ಒಂದು ಗ್ರೀನ್ ಸ್ಟೋನ್ ಇದೆ. ಸೊ ಇಲ್ಲಿ ಬಂದ್ಬಿಟ್ಟು ಅಷ್ಟೇ ಸುತ್ತ ಪಿಂಕ್ ಮತ್ತೆ ಮಧ್ಯದಲ್ಲಿ ಗ್ರೀನ್ ಇದೆ. ಇಲ್ಲೂ ಕೂಡ ಎರಡು ಗ್ರೀನ್ ಒಂದು ಪಿಂಕ್ ಅನ್ನ ಕೊಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಒಂದೊಂದು ಗ್ರೀನ್ ಸ್ಟೋನ್ ಅನ್ನ ಕೊಟ್ಟಿದ್ದಾರೆ. ಸೊ ಇಯರಿಂಗ್ಸ್ ಈ ರೀತಿ ಇದೆ, ಕೆಳಗಡೆ 3 ಪರ್ಲ್ ಹ್ಯಾಂಗಿಂಗ್ ಕೂಡ ಇದೆ. ಸೊ ಚೆನ್ನಾಗಿ ಕಾಣ್ತಾ ಇತ್ತು ಅವತ್ತು ನಾನು ಫಂಕ್ಷನ್ ಹಾಕೊಂಡು ಹೋಗಿದ್ದೆ. ಸೊ ಕುಶಾಲ್ಸ್ ಅಂತೂ ನೀವು ಆರಾಮಾಗಿ 100% ನಂಬೋದು, ಟ್ರಸ್ಟೇಬಲ್ ಅದು. ಬಟ್ ನಾನು ಬೇರೆ ಬ್ರ್ಯಾಂಡ್ ಯಾವುದು ಅಷ್ಟು ಟ್ರೈ ಮಾಡಿಲ್ಲ. ಸೊ ನೋಡ್ಬೋದು ನೆಕ್ ಪೀಸ್ ಈ ರೀತಿ ಇದೆ. ಸೊ ಇದೊಂಥರ ಈ ಪೆಂಡೆಂಟ್ ಸೆಟ್ ಆತಾನೆ ಹೇಳ್ಬೋದು. ಸೊ ಮಧ್ಯದಲ್ಲಿ ಪೆಂಡೆಂಟ್ ತರ ಈ ತರ ಕೊಟ್ಟಿದ್ದಾರೆ. ಸೇಮ್ ಇಯರಿಂಗ್ಸ್ ಹೇಗಿದೆ ಅದೇ ರೀತಿ, ಬಟ್ ಒಂದ್ ಸ್ವಲ್ಪ ದೊಡ್ಡ ಸೈಜ್ ಕೊಟ್ಟಿದ್ದಾರೆ ಅಷ್ಟೇನೆ. ಸೇಮ್ ಇದು ಅಷ್ಟೇ ಪಿಂಕ್ ಸ್ಟೋನ್ ಹಾಕಿದ್ದಾರೆ, ಮಧ್ಯದಲ್ಲಿ ಗ್ರೀನು, ಅದಾದ್ಮೇಲೆ ಇಲ್ಲಿ ಒಂದು ಗ್ರೀನ್ ಸ್ಟೋನು, ಸುತ್ತ ಪಿಂಕ್, ಕೆಳಗಡೆ ಕೂಡ ಎರಡು ಗ್ರೀನು ಒಂದು ಪಿಂಕ್ ರೂಬಿನ ಹಾಕಿದ್ದಾರೆ. ಕೆಳಗಡೆ ಏನಿದೆ ಪರ್ಲ್ ಅದು ಹ್ಯಾಂಗಿಂಗ್ ನ ಕೊಟ್ಟಿದ್ದಾರೆ. ಅದಾದ್ಮೇಲೆ ಸೈಡ್ ಅಲ್ಲಿ ಈ ರೀತಿ ಡಿಸೈನ್ ಇದೆ. ಸೊ ಇದು ಅಷ್ಟೇ ಒಂದು ಪಿಂಕ್ ಒಂದು ಗ್ರೀನ್ ಒಂದು ಪಿಂಕ್ ಗ್ರೀನ್ ಆ ತರ ಕೊಟ್ಟಿದ್ದಾರೆ. ಮತ್ತೆ ಬ್ಯಾಕ್ ಚೈನ್ ಕೂಡ ಕೊಟ್ಟಿದ್ದಾರೆ ಈ ತರ. ಸೊ ನೋಡ್ಬೋದು ಈ ರೀತಿ ಹುಕ್ ಇರೋದು, ಯಾವ್ದೋ ಏನು ಥ್ರೆಡ್ ಆ ತರ ಕೊಟ್ಟಿಲ್ಲ. ಸೊ ಸೇಮ್ ಬ್ಯಾಕ್ ಚೈನ್ ಅನ್ನೇ ಕೊಟ್ಟಿದ್ದಾರೆ, ಈ ರೀತಿಯಾಗಿದೆ. ಸೊ ಸ್ಯಾರಿ ಹಾಕಿರೋದ್ರಿಂದ ನಿಮಗೆ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ. ಸೊ ನೋಡ್ಬೋದು ಈ ರೀತಿಯಾಗಿ ಕಾಣ್ತಾ ಇದೆ ನೆಕ್ ಪೀಸು. ಸೊ ಅವತ್ತು ಕೂಡ ಹಾಕೊಂಡು ಹೋಗಿದ್ದೆ, ತುಂಬಾನೇ ಇಷ್ಟ ಆಯ್ತು ನನಗೆ. ಸ್ಯಾರಿ ಮೇಲೆ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ, ಅದ್ರ ಜೊತೆ ಇಯರಿಂಗ್ಸ್ ಹಾಕೊಂಡ್ರೆ. ಬಟ್ ಇವಾಗ ನಾನು ಇಯರಿಂಗ್ ಹಾಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಏನಾದ್ರೂ ಯಾವ್ದಾದ್ರು ಫಂಕ್ಷನ್ ಹಾಕೊಂಡೋದಾಗ ಖಂಡಿತ ಶೇರ್ ಮಾಡ್ತೀನಿ ಆಯ್ತಾ. ಮುಗಿಸ್ಕೊಂಡು ಬಂದ್ಮೇಲೆ ನಾನು ಶೇರ್ ಮಾಡೋಣ ಇದನ್ನ ನಿಮ್ ಜೊತೆ ಅಂತ ಹೇಳಿ. ಬಟ್ ಅವತ್ತಿಂದಾನೇ ನನಗೆ ಪ್ರಾಬ್ಲಮ್ ಸ್ಟಾರ್ಟ್ ಆದಾಗಿಂದ ನಾನು ಶೇರ್ ಮಾಡಕ್ ಆಗಿರ್ಲಿಲ್ಲ. ಹಾಗಾಗಿ ಇವಾಗ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದ್ಸಲ ನೋಡಿ ಈ ರೀತಿಯಾಗಿದೆ. ಸೊ ಕುಶಾಲ್ಸಲ್ಲಂತೂ ಒಂದಕ್ಕಿಂತ ಒಂದು ಕಲೆಕ್ಷನ್ಸ್ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಾವು ಪೇಷನ್ಸ್ ಇಂದ ಹೋಗಿ ಚೆಕ್ ಮಾಡಿ ತಗೊಳ್ಬೇಕು. ನಾನು ಇವಾಗ ಶಾಪ್ಗೆಲ್ಲ ಹೋಗೋಷ್ಟು ಟೈಮ್ ಇಲ್ಲ. ಸೊ ಆಫರ್ ಅಂತ ಹೇಳ್ಬಿಟ್ಟು ಈಗ ಈ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಅಡ್ವರ್ಟೈಸ್ಮೆಂಟ್ ತರ ಬರುತ್ತೆ. ಸೊ ಅದರಲ್ಲಿ ನೋಡಿ ತಗೊಂಡಿದ್ದಂಥದ್ದು. ಇದಕ್ಕೆ ನಾನು ಕೊಟ್ಟಿರುವಂತ ಪ್ರೈಸ್ ಬಂದು ಆಫ್ಟರ್ 40% ಡಿಸ್ಕೌಂಟ್ ಹೋಗಿ ಇದು 1280 ಅನ್ಸುತ್ತೆ ಮೇ ಬಿ. ಸೊ ಇದ್ರದ್ದು ಆಕ್ಚುಯಲ್ ಪ್ರೈಸ್ ಬಂದು 1900 ಸಮಥಿಂಗ್ ಏನೋ ಇತ್ತು. ಸೊ ನನಗೆ ಡಿಸ್ಕೌಂಟ್ ಅಲ್ಲಿ ಸಿಕ್ಕಿರೋದು ಬಂದು 1280.
ಚೆನ್ನಾಗಿದೆ. ಅಷ್ಟು ಪ್ರೈಸ್ಗೆ ಇದು ತುಂಬಾನೇ ಬೆಸ್ಟ್ ಕ್ವಾಲಿಟಿ ಮತ್ತೆ ಒಳ್ಳೆ ಡಿಸೈನ್ ಇರುವಂಥ ನೆಕ್ಲೆಸ್ ಅಂತ ನನಗೆ ಅನ್ನಿಸ್ತು ಪರ್ಸನಲ್ ಆಗಿ. ಸೊ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಆಯ್ತಾ. ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದ್ರದ್ದು ಕೋಡು ಗೊತ್ತಿಲ್ಲ ಏನಾಗಿದೆ ಅಂತ ಹೇಳಿ, ಇದು ಕೋಡು ಸಾರಿ ಬೇಜಾರು ಮಾಡ್ಕೋಬೇಡಿ. ನೀವು ಕುಶಾಲ್ ವೆಬ್ಸೈಟ್ ಹೋಗಿ ನೆಕ್ ಪೀಸ್ ಅಂತ ಹೊಡೆದ್ರೆ ಅದರಲ್ಲೇ ನಿಮಗೆ ಎಲ್ಲಾ ಥರ ಕಲೆಕ್ಷನ್ಸು ನಿಮಗೆ ಅದು ತೋರಿಸುತ್ತೆ. ಸೊ ಬೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಅದ್ರದ್ದು ವೆಬ್ಸೈಟ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮಗೆ ಒಳ್ಳೇದು. ಡೌನ್ಲೋಡ್ ಮಾಡಿಲ್ಲ, ಸುಮ್ಮನೆ ಹಾಗೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಏನ್ ಬರುತ್ತೆ ಅದೇನ್ ಇಷ್ಟ ಆಗುತ್ತೆ ಅದು ನೋಡಿ ತಗೊಳ್ಳೋದಷ್ಟೇ ನಾನು. ನೀವು ಯೂಸ್ ಮಾಡಿದ್ಮೇಲೆ ಅಗೇನ್ ಅದೇ ರೀತಿ ಪ್ಯಾಕ್ ಮಾಡಿಬಿಟ್ಟು ಸೊ ಈ ಡಬ್ಬ ಒಂದು ಕೊಟ್ಟಿರ್ತಾರೆ, ಅದರೊಳಗಡೆ ಹಾಕಿಟ್ರೆ ಆಯ್ತು. ಇಲ್ಲೇ ಇಟ್ಟಿದ್ದೀನಿ ಅಂತ ಅನ್ಕೊಳ್ತೀನಿ. ಇದ್ರದ್ದು ಕೋಡು ಇಲ್ಲ, ಸೊ ಹೇಳ್ತೀನಿ, ಟ್ರೈ ಮಾಡಿ ಒಂದ್ಸಲ. ಅದಕ್ಕೂ ಇದ್ರಲ್ಲಿ ಏನ್ ಗೊತ್ತಾ, ಯಾವ ಕೋಡ್ ಅನ್ನೋದೇ ಗೊತ್ತಾಗೋದಿಲ್ಲ. Ruby green NA 159954, 159954 ಅಂತ ಇದೆ. 159954 ರೂಬಿ ಗ್ರೀನ್ ಅಂತ ಹೇಳ್ಬಿಟ್ಟು ಆ ಥರ ಕೋಡನ್ನು ಕೊಟ್ಟಿದ್ದಾರೆ. ಸೊ ಏನಾದರೂ ವೆಬ್ಸೈಟಲ್ಲಿ ಅದನ್ನ ಆ ನಂಬರ್ನ ಹೊಡೆದು ನೋಡಿ, ಸಿಕ್ಕಿದ್ರೆ ಖಂಡಿತ ನೀವು, ಅಂದ್ರೆ ಇವಾಗ ಆಫರ್ ಎಲ್ಲ ಮುಗ್ದೋಗಿದೆ. ಈ ಸಲ ಅಂತೂ ಆಫರು ಮಾರ್ಚ್ 31 ವರೆಗೂ ಇತ್ತು. ಮುಂಚೆ ಎಲ್ಲ ಅಂದ್ರೆ ಒಂದು 15 ಡೇಸ್ ಆ ಥರದ್ರಲ್ಲೆಲ್ಲ ಕ್ಲೋಸ್ ಆಗ್ಬಿಡ್ತಾ ಇತ್ತು. ಬಟ್ ಈ ಸಲ 1 ಮಂತ್ ಫುಲ್ ಕೊಟ್ಟಿದ್ರು. ಸೊ ನಾನು ಇದನ್ನ ಒಂದು 20 ಆ ಥರ ಏನೋ ಆರ್ಡರ್ ಮಾಡಿದ್ದು. ಫಂಕ್ಷನ್ ಟೈಮ್ಗೆ ಕರೆಕ್ಟಾಗಿ ನನಗೆ ರಿಸೀವ್ ಆಗಿತ್ತು. ಸೊ ಹಾಗಾಗಿ ಈಗೂ ರಿಸೀವ್ ಆಗಿದೆಯಲ್ಲ ಅಂತ ಹೇಳಿ ಫಂಕ್ಷನ್ಗೆ ಹಾಕೊಂಡು ಹೋಗಿದ್ದೆ. ಸೊ ಅದಾದ್ಮೇಲೆ ಈ ಪ್ರಾಬ್ಲಮ್ ಆಯಿತು, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಸೊ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಹೇಗೆ ಅನಿಸ್ತು ಅಂತೇಳಿ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಸ್ವಲ್ಪ ಹೊತ್ತಾದ್ಮೇಲೆ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯ್ತಾ ಈವ್ನಿಂಗ್ ಫ್ರೆಂಡ್ಸ್. ಸೊ ಮಾರ್ನಿಂಗಿಂದ ನಾನು ಬ್ಲಾಗ್ಗೆ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಸಂಜೆ ಎದ್ಬಿಟ್ಟು ಮಲ್ಕೊಂಬಿಟ್ಟಿದ್ದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಮಲ್ಕೊಂಬಿಟ್ಟಿದ್ದೆ. ಸೊ ಮಧ್ಯಾಹ್ನ ಅಡುಗೆ ಕೂಡ ಮಾಡಲಿಲ್ಲ ನಾನು. ಹೆಸರು ಬೇಳೆ ಕೋಸಂಬರಿ, ಪಾನಕ, ಮಜ್ಜಿಗೆ ಇದನ್ನೇ ಕಾಲ ಕಳೆದಿದ್ದಾಯ್ತು. ಸೊ ಇವಾಗ ಸಂಜೆ ಆಯ್ತಲ್ವಾ, ಸೊ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಇಲ್ಲಿ ಯಾರೋ ಹಾಡು ಹಾಕಿದ್ದಾರೆ, ಮೋಸ್ಟ್ಲಿ ramanavami ಹಬ್ಬ ಮಾಡ್ತಿರ್ಬೇಕು, ಸೆಲೆಬ್ರೇಟ್ ಮಾಡ್ತಿರ್ಬೇಕು. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಬೆಳಗ್ಗೆಯಿಂದ ಸ್ಯಾರಿ ಹಾಕೊಂಡಿದ್ದೀನಿ, ಒಂಥರ ಶೆಕೆ ಶೆಕೆ ಸುಸ್ತು ಆ ಥರ ಅನಿಸ್ತದೆ ನನಗೆ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಸ್ಯಾರಿ ಎಲ್ಲ ಚೇಂಜ್ ಮಾಡಿಬಿಟ್ಟು ಮಾಮೂಲಿ ನನ್ನ ಬ್ಯಾಕ್ ಟು ಡ್ರೆಸ್ ಅಂತೇಳಿ ಬಂದ್ಬಿಡ್ತೀನಿ. ಸೊ ಇವತ್ತೇ ನಾನು ತುಂಬಾ ಶೆಕೆ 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 ಇವತ್ತು ಸಿಕ್ಕಾಬಿಟ್ಟೆ ಶೆಕೆ. ಸೊ ಸಾಂಬಾರ್ಗೂ ಕೂಡ ಮೂಲಂಗಿ ಬೇಳೆ ಎಲ್ಲ ಕೂಗ್ಸಿಟ್ಟಿದ್ದೀನಿ, ಬಂದಮೇಲೆ ಒಗ್ಗರಣೆ ಹಾಕಬೇಕು. ಈಗ ಹೋಗ್ಬಿಟ್ಟು ಫಸ್ಟು ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬರೋಣ ಬನ್ನಿ. ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ನಮ್ಮದು ವಾಚ್ ಇವತ್ತೇ ನಿಂತೋಗ್ಬಿಟ್ಟಿದೆ.
ನಮ್ಮ ವಾಚಲ್ಲಿ ಇನ್ನೂ 1:45 ಇವಾಗ. ಸೊ 1:45 ಆಗಿದೆ ಇವಾಗ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಆಯ್ತಾ? ಬಂದಮೇಲೆ ಅಡುಗೆ ಮಾಡಿಬಿಟ್ಟು ಊಟ ಮಾಡೋದು.
ನಮ್ಮ ಮನೆ ಹತ್ರ ಇರುವಂಥ ಆಂಜನೇಯ ಟೆಂಪಲ್ಗೆ ಹೋಗಿದ್ದೆ. ಸೊ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ದೇವ್ರಿಗೂ ಕೂಡ ಅಷ್ಟೇ. ಒಳಗಡೆ ಭಜನೆ ಎಲ್ಲ ನಡೀತಾ ಇತ್ತು. ಸೊ ನಮ್ಮ ಮನೆಯಲ್ಲಿ ಈ ಹಬ್ಬದ ದಿನಗಳಲ್ಲಿ ಎಷ್ಟೇ ಪೂಜೆ ಮಾಡಿ ಎಲ್ಲ ಇದು ಮಾಡಿದ್ರು ದೇವಸ್ಥಾನಕ್ಕೆ ಹೋಗಿ ಬಂದ್ರೇ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತಲೇ ಹೇಳ್ಬೋದು. ಸೊ ಅಲ್ಲೋಗಿ ದೇವರ ಅಲಂಕಾರಗಳನ್ನೆಲ್ಲ ನೋಡಿಕೊಂಡು ಮತ್ತು ಅಲ್ಲೆಲ್ಲ ಒಂದು ಮಾಡಿ ಹೋಗಿ ಬಂದರೆ ತುಂಬಾ ಖುಷಿಯಾಗುತ್ತೆ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಇವಾಗ. ಇಲ್ಲೆಲ್ಲೋ ಪಾನಕ ಮಜ್ಜಿಗೆ ಆ ಥರ ಕೊಡೋದು ಏನೂ ಇಲ್ಲ ಅಲ್ಲ ಪಾಪ?
ಕಾಡೆ ಕೊಟ್ರಲ್ಲ.
ಎಲ್ಲಿ ಕೊಟ್ಟರು?
ಕಾಡೆ.
ಹೌದಾ? ಮ್ಯೂಟ್ ಮಾಡಿ. ಹಾಂ,
ದೇವಸ್ಥಾನ ಹತ್ರ ಚಪ್ರ ಹಾಕಿ ಕೊಡ್ತಾ ಇದ್ದಾರೆ.
ಯಾವ ದೇವಸ್ಥಾನ? ಮಂಜುನಾಥ ಸ್ವಾಮಿ ದೇವಸ್ಥಾನನ?
ಈಗ ಯಾವ್ದೈತೆ ಹತ್ರ?
ರಾಘವೇಂದ್ರ ಸ್ವಾಮಿ. ಹಾಂ,
ಯಾವ ದೇವಸ್ಥಾನ ಐತಿ ಇಲ್ಲಿ?
ಇಲ್ಲಿ ರಾಘವೇಂದ್ರ ವೆಂಕಟೇಶ್ವರ.
ತಿರುಪತಿ ವೆಂಕಟೇಶ್ವರ.
ಹಾಂ, ಅದೇ ತಾನೇ ರಾಘವೇಂದ್ರ ಸ್ವಾಮಿ ಟೆಂಪಲ್ಲು? ಹಾಂ,
ಹಾ.
ನನ್ಗೆ ಗೊತ್ತಿಲ್ಲ. ದೇವಸ್ಥಾನದಲ್ಲಿ ಕೊಡ್ತಾರೆ. ನಾನು ಹೇಳಿದ್ದು ಈಗ ಬೇರೆ ಸಪ್ರೇಟಾಗಿ ಪೆಂಡಲೆಲ್ಲ ಹಾಕಿ ಮಾಡಿ ಕೊಡ್ತಾರಲ್ಲ, ಆ ಥರ ಯಾರು ಕೊಟ್ಟಿಲ್ಲಲ್ಲ. ನಮ್ಮ ಕುರುಬ್ರಳ್ಳಿಲಂತೂ ರೋಡಲ್ಲೆಲ್ಲ ಕೊಡ್ತಾರೆ ಎಲ್ಲ ಕಡೆ. ಸೊ ಅವಾಗೆಲ್ಲ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ನಲ್ಲ ಇದರಲ್ಲಿ ರಾಜಾಜಿನಗರಲ್ಲಿ, ಆವಾಗ ಹಿಂಗೆ ramanavami ಅಂದ್ಬಿಟ್ಟು ಮಧ್ಯಾಹ್ನನೇ ಬೇಗ ಬಿಟ್ಬಿಟ್ರು.
ಎಷ್ಟು ಕೊಡ್ತೀನ? ಎರಡು ಅಂಗಡಿ, ಮೂರು ಮನೇಲಿ.
ಬಿಟ್ಬಿಟ್ಟು ನನ್ನ ಪಾಡಿಗೆ ನಾನು ಬರ್ತಾ ಇದ್ದೀನಿ. ಏನ್ರಿ ಮಧ್ಯಾಹ್ನ ಟೈಮು ಬಸ್ ಸಿಗಲ್ಲ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾನು ಬರ್ತಾ ಇದ್ನಾ, ಬರುವಾಗ ಯಾರೋ ಒಂದಪ್ಪ ಬನ್ನಿ ಬನ್ನಿ ಹಿಂಗೆ ಕರಿತಾ ಇದ್ದ. ನಾನು ಯಾಕೆ ಹಿಂಗೆ ಕರಿತಾ ಇದ್ದಾರೆ ನಂಗೆ ಗೊತ್ತಾಗ್ತಾ ಇಲ್ಲ, ಯಾಕೆ ಕರಿತಾವ್ರೆ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಓಡ್ಕೊಂಡ್ ಬರ್ತಾ ಇದ್ದೀನಿ, ಯಾರೋ ನನ್ನ ಹಿಂದೆ ಓಡ್ ಬರ್ತಾವ್ರೆ ಅಂತ. ಆಮೇಲೆ ಮೇಡಮ್ ಪಾನಕ ಕುಡ್ಕೊಂಡು ಹೋಗಿ ಬನ್ನಿ, ಮಜ್ಜಿಗೆ ಕುಡ್ಕೊಂಡು ಹೋಗಿ ಬನ್ನಿ ಅಂತ.
ಎಲ್ಲ ಕಡೆ ಎಷ್ಟೊಂದು ಕೊಡ್ತಾನೆ ಇದ್ರು.
ಆಮೇಲೆ ಹೋಗಿ ಮಜ್ಜಿಗೆ ಪಾನಕ ಎಲ್ಲ ಕುಡ್ಕೊಂಬರೋದು, ಹಂಗೆ ಮಾಡ್ತಾ ಇದ್ವಿ.
ನಾನು ಬರೋ ತನಕ ಕೊಡ್ತಾನೆ ಇದ್ರು, ಕುಡಿತಾನೆ ಇದ್ರು.
ಸೊ ಇಲ್ಲಿ ಯಾವುದು ಆ ಥರ ರೋಡಲ್ಲಿ ಎಲ್ಲೂ ಇಲ್ಲ, ಕಾಣಿಸಿಲ್ಲ. ನನ್ನ ಮಗ ಏನು ಮಾಡೋನೋ. ಫೋನ್ ಮಾಡಿದ್ನ ನಿಮಗೆ? ಇಲ್ಲ. ಅಲ್ಲೆಲ್ಲ ಚೆನ್ನಾಗಿ ಮಕ್ಕಳೆಲ್ಲ ಅಲ್ಲಿ ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ಲ, ಸೊ ಅಲ್ಲೆಲ್ಲ ಹೋಗಿ ಮಜ್ಜಿಗೆ ಪಾನಕ ಎಲ್ಲ ಕುಡ್ದಿರ್ತಾನೆ ಚೆನ್ನಾಗಿ ಅನ್ಕೊಂಡಿರ್ತೀನಿ. ನಾನು ಕೂಡ ಫೋನ್ ಮಾಡಿಲ್ಲ ಅವನಿಗೆ, ಅವನೇ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಈಗ ಬಂದ್ವಿ, ಇಲ್ಲಿ ಚೆನ್ನಾಗಿ ಅಲಂಕಾರ ಮಾಡಿದ್ರು ದೇವಸ್ಥಾನದಲ್ಲಿ. ಸೊ ತುಂಬ ಸೆಕೆ, ಒಂದು 5 ನಿಮಿಷಕ್ಕೆ ಫುಲ್ಲು ಮೈಯೆಲ್ಲ ಬೆವ್ತೋಯ್ತು ಅಲ್ಲಿ ನಮಗೆ, ಅಷ್ಟೊಂದು ಸೆಕೆ. ಮತ್ತು ಅಲ್ಲಿ ಭಜನೆ ಮಾಡ್ತಾಯಿದ್ರು, ಚೆನ್ನಾಗಿ ಮಾಡ್ತಾಯಿದ್ರು. ನಾನು ಅನ್ಕೊಂಡೆ ಫಸ್ಟು ಸ್ಪೀಕರಲ್ಲಿ ಅಂದರೆ ಹಾಕಿದ್ದಾರೆ ಹಾಡು, ಸಾಂಗ್ ಹಾಕಿದ್ದಾರೆ ಅಂತ. ಮತ್ತು ದೇವಸ್ಥಾನದೊಳಗಡೆ ಹೋದಾಗ ಗೊತ್ತಾಯ್ತು ಅದು ಅವ್ರು ಆಡ್ತಾ ಇರೋದು ಅಂತ. ಚೆನ್ನಾಗಿ ಆಡ್ತಾಯಿದ್ರು. ಈಗ ಹೋಗಿ ಮೂಲಂಗಿ ಸಾಂಬಾರು ಮಾಡಿ ಅನ್ನಕ್ಕಿಟ್ಬಿಟ್ಟು ಊಟ ಮಾಡಬೇಕು.
ಪಾಪ ಅದಕ್ಕೆ ವಾಚ್ಗೆ ಸೆಲ್ ಹಾಕು, ಸೆಲ್ ಹಾಕ್ಬಿಟ್ಟು ಸರಿ ಮಾಡು.
ತಗೊಂಬರ್ತೀನಿ. ಕೇಬಲ್ ಐತಾ ಇಲ್ವಾ ಜ್ಞಾಪಕ ಮಾಡ್ಕೊ. ಅಲ್ಲಿ ಒಂದ್ಸೆ ನೋಡ ಎಲ್ಲಾರು ಅದು ಯಾವ.
ಇರಬೇಕು, ಮೋಸ್ಟ್ಲಿ ಅಲ್ಲಿ ಇರಬೇಕು, ನೋಡ್ತೀನಿ ರೀ. ಸೊ ಅಡುಗೆ ಕೂಡ ಆಯಿತು, ಮೂಲಂಗಿ ಸಾಂಬಾರು. ಹೋಗುವಾಗಲೇ ದೇವಸ್ಥಾನಕ್ಕೆ ಹೋಗುವಾಗಲೇ ಮೂಲಂಗಿ ಬೇಳೆ ಎಲ್ಲ ಬೇಯಿಸಿಟ್ಬಿಟ್ಟು ಹೋಗಿದ್ದೆ, ಕುಕ್ಕರಲ್ಲಿ ಕೂಗಿಸ್ಬಿಟ್ಟು. ಸೊ ಇವಾಗ ಬಂದ್ಬಿಟ್ಟು ಒಗ್ಗರಣೆ ಹಾಕಿದ್ದಾಯ್ತು. ಅದಾದ್ಮೇಲೆ ರೈಸ್ ಇಟ್ಕೊಂಡಿದ್ದೀನಿ. ಪಾನಕ ಚೆನ್ನಾಗಾಗಿತ್ತು. ಪಾನಕ ಏನು ಗೊತ್ತಾ, ಸಕ್ಕರೆ ಹಾಕೋದಕ್ಕಿಂತ ಬೆಲ್ಲ ಹಾಕಿದ್ರೆ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಸೊ ನಾನು ಬೆಲ್ಲದ ಜೊತೆ ಸ್ವಲ್ಪ ಕಲ್ ಸಕ್ಕರೆ ಇತ್ತು, ಕೆಂಪು ಕಲ್ ಸಕ್ಕರೆ ಇತ್ತು, ಅದನ್ನು ಕೂಡ ಹಾಕಿದ್ದೆ. ಸೊ ಸಖತ್ತಾಗಿ ಬಂದಿತ್ತು ಟೇಸ್ಟು. ಸೊ ಅದ್ರ ಜೊತೆಗೆ ಮಜ್ಜಿಗೆ ಕೂಡ ಚೆನ್ನಾಗಿತ್ತು, ಹಾಗಾಗಿ ನಾನು ಅದನ್ನೇ ಇದು ಮಾಡಿದ್ದು. ನನ್ನ ಮಗ ಇದ್ದಿದ್ರೆ ಆ ಥರ ಆಗೋದಿಲ್ಲ. ಅವನಿಗೆ ಏನೇ ಈ ಥರ ಜ್ಯೂಸು ಆ ಥರ ಏನೇ ಕುಡಿದ್ರು ಅವನಿಗೆ ಊಟ ತಿಂದ್ರೆ ಸಮಾಧಾನ. ಬಟ್ ಅವನಿಲ್ಲ ಅಂತ ಮತ್ತೆ ಬೆಳಗ್ಗೆ ಮಾಡಿದ ಅವಲಕ್ಕಿ ಕೂಡ ಇತ್ತಲ್ವ, ಸೊ ಹಾಗೆ ಅದನ್ನು ಕೂಡ ಅಡ್ಜಸ್ಟ್ ಮಾಡಿಕೊಂಡು ನನಗೆ ಖಾಲಿ ಮಾಡಿದೆ. ಸೊ ಇವಾಗ ಅಡುಗೆ ಕೂಡ ಆಯಿತು. ಹಸ್ಬೆಂಡು ನೀರು ತರಕ್ಕೆ ಹೋಗಿದ್ದಾರೆ, ಅವ್ರು ಬಂದ ಮೇಲೆ ಕುಕ್ಕರ್ ರೈಸ್ಗೆ ಇಟ್ಟಿದ್ದೀನಿ ಇನ್ನು. ಸೊ ರೈಸ್ ಆದಮೇಲೆ ನಾನು ಊಟ ಮಾಡ್ತೀವಿ. ಸೊ ಬೆಳಗ್ಗೆಯಿಂದ ಈ ಸ್ಯಾರಿ ಹಾಕ್ಕೊಂಡು ಒಂಥರ ತುಂಬ ಶೆಕೆ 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 ಶೆಕೆ. ಫಸ್ಟು ಹೋಗಿ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಅದಾದಮೇಲೆ ಊಟ ಎಲ್ಲ ಮಾಡಿ ಮಲ್ಕೊಳ್ತೀನಿ. ಸೊ ಅದ್ರ ಜೊತೆಗೆ ಈ ಬ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ ಆಯಿತಾ. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಹೆಚ್ಚು ಕಮೆಂಟ್, ಲೈಕ್, ಶೇರ್ ಮಾಡಿ. ಸೊ ಜೊತೆಗೆ ನಂದು ಯಾವ ಸೀರೆ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ ಯಾವುದು ನನ್ನ ಸ್ಯಾರಿ ಅಂತ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ 2K reach ಆಗೋದಕ್ಕೆ ನನಗೆ ಹೆಲ್ಪ್ ಮಾಡಿ ಅಂತೇಳಿ ಕೇಳಿಕೊಂಡು ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು ಇನ್ನೊಂದ್ಸಲ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.